ನಮಸ್ಕಾರ ಎಲ್ಲರಿಗೂ, welcome back to Uttarkarnataka Jodi YouTube ಚಾನಲ್ಗೆ. ಸೊ ನೀವೇನಾದ್ರೂ ನಮ್ಮ ಚಾನಲ್ಗೆ ಇನ್ನೂ ಹೊಸಬ್ರಾಗಿದ್ರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ, ಆಮೇಲೆ ಮುಂದೆ ಹೋಗೋಣಂತ ಬರ್ರಿ. ಸೊ ಇವತ್ತು ನೀವು ಆಲ್ರೆಡಿ ತಮ್ಮನೆಲ್ಲೊಳಗ ನೋಡಿರ್ತೀರಿ, ನಾವು ಮಿಲಿಟರಿ ಕ್ಯಾಂಟೀನ್ಗೆ ಶಾಪಿಂಗ್ ಬಂದೀವಿ. ಸೊ ಯಾರೆಲ್ಲ ಬಂದೀವಿ ಅಂತ ಅಂದ್ರೆ ನಾನು, ನನ್ನ ತಮ್ಮ ಮತ್ತೆ ನಮ್ಮಮ್ಮ ಮೂರು ಜನ ಸೇರಿ ಶಾಪಿಂಗ್ ಮಾಡಕ್ ಹೊಂಟೀವ್ರಿ. ಬರ್ರಿ ಹೋಗುನಂತ. ಒಳಗ್ ಹೆಂಗೆಲ್ಲ ಅದ, ನೀವೇನಾದ್ರೂ ಇನ್ನೂ ತನಾನು ಒಳಗಡೆ ನೋಡಿಲ್ಲ ಅಂದ್ರೆ, ಕ್ಯಾಂಪಸ್ ನೋಡಿಲ್ಲ ಅಂದ್ರೆ, ಕ್ಯಾಂಟೀನ್ ನೋಡಿಲ್ಲ ಅಂತ ಅಂದ್ರೆ ನೋಡ್ಕೊಂಡ್ ಬರೋಣಂತ ಬರ್ರಿ. ಒಂದ್ ಸ್ಮಾಲ್ ಟೂರ್ ಅಂತ ಆದ್ರೂ ಅನ್ಕೋರಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗದ ರೀ. ಏನು ಈ ಮಿಲಿಟರಿ ಕ್ಯಾಂಟೀನ್ ಅಲ್ಲಿ ಶಾಪಿಂಗ್ ಮಾಡ್ಬೇಕಂದ್ರ ನಾವು ಅದೃಷ್ಟವಂತ ಅಂತಾನೆ ಹೇಳ್ಬೋದ್ರಿ. ನಮ್ ಫ್ಯಾಮಿಲಿ ಒಳಗ ಒಬ್ರು ಯಾರಾದ್ರೂ ಆರ್ಮಿಲ್ ವರ್ಕ್ ಮಾಡ್ಲಿಲ್ಲ ಅಂದ್ರೆ ಇದೆಲ್ಲ ನಮ್ ಕೈಯಿಂದ ಅಸಾಧ್ಯ ಅಂತ ಹೇಳ್ಬೋದು. ಸೊ ಇದು ಸಾಧ್ಯ ಆಗಿದ್ದಕ್ಕೆ ನಾವು ಈ ಕ್ಯಾಂಪಸ್ ಅಲ್ಲಿ ಎಂಟ್ರಿ ಕೊಟ್ಟು ಇವತ್ತು ಮಿಲಿಟರಿ ಕ್ಯಾಂಟೀನ್ ಅಲ್ಲಿ ಶಾಪಿಂಗ್ ಮಾಡಕ್ ಬಂದೀವಿ ನೋಡ್ರಿ. ಸೊ ಬರ್ರಿ ಹೋಗೋಣಂತ. ರೋಡಲ್ಲಿ ಹೋಗ್ತಾ ಹೋಗ್ತಾನೆ ಆರ್ಮಿ ಡ್ರೆಸ್ ಉಟ್ಕೊಂಡು ವರ್ಕರ್ಸ್ ಆಗಿರ್ಬೋದು, ಇನ್ನು ಯಾರಾದ್ರೂ ಜಸ್ಟ್ ಟ್ರೈನಿಂಗ್ ಮಾಡ್ತಾ ಇರ್ತಾರೆ ಅವ್ರಾದ್ರೂ ಕಾಣಿಸ್ತಿರ್ತಾರೆ. ಅದನ್ನ ನೋಡಕ ತುಂಬಾ ಖುಷಿ ಆಗ್ತದ ನೋಡ್ರಿ.
ಗಾಯ್ಸ್, ಇವಾಗಷ್ಟೇ ಬಂದು ರೀಚ್ ಆಗಿದ್ದೀವಿ. ಇವಾಗ ಮಮ್ಮಿ, ನಾನು, ತಮ್ಮ ಮೂರು ಜನ ಬಂದಿದ್ದೀವಲ್ಲ. ಸೊ ಒಬ್ಬೊಬ್ಬರ ವಾಶ್ರೂಮ್ಗೆ ಹೋಗಿ ಬರೋ ತನಕ ವೇಟ್ ಮಾಡತ್ತೀವಿ. ಒಂದ್ಸತಿ ಫುಲ್ ಫ್ರೀಯಾಗಿ ಹೋಗ್ಬಿಟ್ರೆ ಎಲ್ಲ ಚಂದಾಗಿ ಶಾಪಿಂಗ್ ಮಾಡ್ಕೊಂಬರ್ಬೇಕು ಅಂತ ಹೇಳಿ. ಲಾಸ್ಟ್ ಟೈಮ್ ನಾವು ಕೂಡ ಕಾರ್ ತೊಗೊಂಡು ಬಂದಿದ್ವಿ, ಇಲ್ಲೇ ಪಾರ್ಕ್ ಮಾಡಿದ್ವಿ. ಎಕ್ಸಾಕ್ಟ್ ಪ್ಲೇಸ್ ಏನು ಖಾಲಿ ಅದ ನೋಡ್ರಿ, ಅಲ್ಲೇ ಹಚ್ಚಿದ್ವಿ. ಈ ಸತಿ ನೆನಪಾಗಕತ್ತದ, ಯಾಕಂದರೆ ನನ್ನ ಹಸ್ಬೆಂಡ್ ಬಂದರೆ ತೊಗೊಂಡು ಬರ್ತಿದ್ವಿ, ಅವ್ರು ಬಂದಿಲ್ಲ. ಸೊ ನಾವು ಬಸ್ಸಿಗೆ, ಮೆಟ್ರೋಗೆ ಹಿಂಗೆ ಬಂದ್ವಿ. ಇನ್ನು ಅಮ್ಮ ವಾಶ್ರೂಮ್ಗೆ ಹೋಗಿದ್ದಾರೆ, ಬರೋ ತನಕ ವೇಟ್. ಅಲ್ಲಿ ಬರಾಕತ್ತಾರ ನೋಡ್ರಿ, ಮಮ್ಮಿ ವಾಶ್ರೂಮಿಂದ ಬರಾಕತ್ತಾರ. ಸೊ ಇವಾಗ ಮೂರು ಜನ ಒಂದೇ ಸತಿ ಒಳಗೆ ಹೋಗಿ ಫುಲ್ ಶಾಪಿಂಗ್ ಮಾಡಿಕೊಂಡು, ಒಳಗೆ ಸಾಧ್ಯ ಆದರೆ ನಿಮಗೆಲ್ಲ ತೋರಿಸ್ತೀನಿ ರೀ. ಆಲ್ಮೋಸ್ಟ್ ತೋರ್ಸಕ್ಕೆ ಟ್ರೈ ಮಾಡ್ತೀನಿ. ಹೋಗುನಂತ ನಡ್ರಿ ಒಳಗೆ.
ಸೊ ಇವಾಗ ನಾವು ಕೂಡ ಒಂದು ಟ್ರಾಲಿ ತಗೊಂಡು ಒಳಗ್ ಬಂದಿ ನೋಡ್ರಿ. ಏನೇನ್ ಬೇಕು ಎಲ್ಲ ತಗೊಳ್ಳೋಣ ಅಂತ. ಫಸ್ಟ್ ನಾನ್ ಸಿ ಎಸ್ ಟಿ ಅಲ್ಲಿ ಏನೆಲ್ಲ ಬೇಕು ಅಂತ ಅದನ್ನ ತಗೊಂಡ್ ಬಿಡ್ತೀವ್ರಿ. ತಗೊಂಡು ಇದನ್ನ ಬಿಲ್ ಸಪ್ರೇಟ್ ಹಾಕಿ ಇದನ್ನ ಇಲ್ಲೇ ಇಟ್ಟು ಹೋಗ್ಬಿಡ್ಬೇಕು. ನೆಕ್ಸ್ಟ್ ಸಿ ಎಸ್ ಟಿ ಅಲ್ಲಿ ಅಂದ್ರೆ ಇಲ್ಲಿ ಬರೀ ವಾಷಿಂಗ್ ಆಗಿರ್ಬೋದು, ಶಾಂಪೂ, ಸರ್ಪು, ಸೋಪ್ಸು ಇದೇ ಸಿಗುತ್ತಾ. ಸೊ ಇಲ್ಲಿ ಕೂಡ ನಾವು ಏನಾದ್ರೂ ಬೇಕು ಬೇಡ ಅಂತ ಹೇಳಿ ತಗೊಂತಿದೀವಿ ನೋಡ್ರಿ. ಅಂದ್ರೆ ಏನ್ ಬೇಕು ಅದನ್ನ ತಗೊಂಡು ಏನ್ ಬೇಡ ಬಿಟ್ಟು ಹೋಗೋದಷ್ಟೇ ರೀ. ಇಲ್ಲಿ ಬಂದ್ರೆ ಏನೂ ಬೇಡ ಅಂತ ಹೇಳಕ್ಕಾಗಲ್ಲ, ಏನ್ ಬೇಕು ಅದನ್ನು ತಗೊಂಡು ಇನ್ನು ಎಕ್ಸ್ಟ್ರಾನೇ ತಗೊಂಡು ಹೋಗ್ತೀವಿ, because of ಸ್ವಲ್ಪ ಕಡಿಮೆ ಇರುತ್ತೆ ರೇಟ್ ಅನ್ನೋ ಒಂದ್ ರೀಸನ್ಗೆ.
ಸೊ ಇನ್ನು ನಮ್ಮ ಮಮ್ಮಿ, ನಮ್ಮ ತಮ್ಮ ಅವ್ರ ಮನೆಗೆ ಏನ್ ಬೇಕು ಅದನ್ನ ತಗೊಳಕತ್ತಿದ್ರು, ಅಂದ್ರೆ ಅಮ್ಮ ಮನೆಗೆ. ಇನ್ನು ನನ್ಗೇನ್ ಬೇಕು ನಾನ್ ತಗೊಳಕತ್ತಿದ್ದೆ. ಇನ್ನೊಂದ್ ಏನಪ್ಪಾ ಅಂತ ಅಂದ್ರೆ ಅವರು ಬಿಲ್ ಸೆಪ್ರೇಟ್ ಆಗಿ ಹಾಕಿ ಅಂತ ಹೇಳಿದ್ರು. ಸೊ ಹಂಗಾಗಿ ಮಮ್ಮಿಗೆ ಏನ್ ಬೇಕು ಅವ್ರು ತಗೊಂಡ್ರು, ನಮ್ಗೇನ್ ಬೇಕು ಅಂತ ಹೇಳ್ಬಿಟ್ಟು ನಾನ್ ತಗೊಳಕತ್ತೀನಿ ನೋಡ್ರಿ. ತುಂಬಾ ಚೆನ್ನಾಗಿರ್ತದ. ಯಾಕಪ್ಪ ಅಂತ ಅಂದ್ರ ಅಗ್ದಿ ಕಡಿಮೆ ರೇಟಿಗೆ, ಹಾಫ್ ರೇಟಿಗೆ ಸಿಗ್ತದ ನಿಮಗ. ನೆಕ್ಸ್ಟ್ ಒಂದ್ ದಿವಸ ಬಿಡು ಮಾಡ್ಕೊಂಡು ಪಕ್ಕ ನಾನು ಏನೆಲ್ಲ ತಗೊಂಡೆ, ಒರಿಜಿನಲ್ ಪ್ರೈಸ್ ವರ್ಸಸ್ ಆಮೇಲೆ ಕ್ಯಾಂಟೀನ್ ಪ್ರೈಸ್ ನಾನು ನಿಮ್ ಪಕ್ಕ ತೋರಿಸ್ಕೊಡ್ತೀನಿ ರೀ. ಅಂದ್ರೆ ಸ್ವಲ್ಪ ದಿವಸ ಬಿಡು ಮಾಡ್ಕೊಂಡು two to three day vlog ಆದ್ಮೇಲೆ ತೋರಿಸ್ತೀನಿ. ಯಾಕಪ್ಪ ಅಂತಂದ್ರೆ ಇವಾಗಷ್ಟೇ ಅಮ್ಮ ಅದೆಲ್ಲ ಬಂದಿದ್ದಾರೆ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಹಂಗಾಗಿ ಪಕ್ಕ ಹಾಕಿರ್ತೀನಿ, ಚೆಕ್ ಮಾಡ್ಕೋರಿ ನೀವು. ಇನ್ನು ನೆಕ್ಸ್ಟ್ ಹಂಗೆ ಏನೆಲ್ಲ ತಗೋಬೇಕು ಏನೆಲ್ಲ ತಗೋಬಾರ್ದು ಅಂತ ವಿಚಾರ ಮಾಡ್ಕೊಂತ ನಾವು ಶಾಪಿಂಗ್ ಮಾಡಕತ್ತಿದ್ವಿ ನೋಡ್ರಿ. ಇನ್ನು ಸರ್ಫ್ ಆಗಿರ್ಬೋದು, ಆಮೇಲೆ ವಾಷಿಂಗ್ ಮಷಿನ್ ಹಾಕುವಂತ ಮಷಿನ್, ಸಾರಿ ಮಷಿನ್ ಅಂತೀನಿ ನೋಡ್ರಿ, ಲಿಕ್ವಿಡ್ ಆಗಿರ್ಬೋದು, ಅದೆಲ್ಲ ತಗೊಂಡು ಇವಾಗ ಬಿಸ್ಕೆಟ್ ತಗೊಳ್ಳೋಣ ಅಂತ ಬಿಸ್ಕೆಟ್ ಕೌಂಟರಿಗೆ ಬಂದಿದ್ದೀವ್ರಿ. ಸೊ ಬಿಸ್ಕೆಟ್ ಎಲ್ಲ ತಗೊಂಡು ಇನ್ನು ಸ್ಕ್ರಬ್ಬರ್ ಎಲ್ಲ ನೋಡಾತಿದ್ದೀರಿ, ಮಮ್ಮಿ ಏನ್ ಬೇಕು, ಯಾವ್ದು ತಗೊಲಿ ಯಾವ್ದು ಬಿಡ್ಲಿ ಅಂತ ಹೇಳಿ. ಇನ್ನು ಅದೆಲ್ಲ ತಗೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಗಾಯ್ಸ್ ನಿಮ್ಗೆ ಹೇಳ್ತೀನಿ, ಒಳ್ಳೊಳ್ಳೆ ಕ್ವಾಲಿಟಿ ಸಫಾರಿ ಕ್ವಾಲಿಟಿ ಬ್ಯಾಗ್ಸ್ ಆಗಿರ್ಬೋದು, ಕ್ಲೀನಿಂಗ್ ಮಟೀರಿಯಲ್ ಆಗಿರ್ಬೋದು, ಇನ್ನು ಸೈಕಲ್ ಟಬ್ ಬಕೆಟ್ ಇಂದ ಹಿಡಿದು ಪ್ರತಿಯೊಂದು ಒಳ್ಳೆ ಕ್ವಾಲಿಟಿ ಇತ್ತು ನೋಡ್ರಿ. ಸೊ ನಿಜವಾಗ್ಲೂ ಧನ್ಯರು ಪುಣ್ಯವಂತರು ಅಂತಾನೆ ಬರ್ತದೆ ನನ್ನ ಬಾಯಿ ಒಳಗ. ಒಂದ್ಸತಿ ಮಿಲಿಟರಿ ಕ್ಯಾಂಟೀನ್ಗೆ ಹೋಗ್ಬೇಕಂದ್ರೆ ಒಂದ್ ದೊಡ್ಡ ಖುಷಿ, ಕ್ಯಾಂಪಸ್ ನೋಡಕ್ಕೆ, ಅಲ್ಲಿರುವಂತ ಡ್ರೆಸ್ ಹಾಕೊಂಡಿರ್ತಾರಲ್ರಿ ಸೋಲ್ಜರ್ಸಿಗೆ, ತುಂಬಾ ಖುಷಿ ಆಗುತ್ತೆ. ಇನ್ನು ಶಾಪಿಂಗ್ ಮಾಡಕ್ಕಂತೂ ಇನ್ನೂ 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 ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ದೇ ಆದಲ್ಲಿ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ. ನೀವೇನಾದ್ರೂ ಆರ್ಮಿ ಅಂದ್ರೆ ಇಷ್ಟಪಡ್ತಿದ್ರೆ, ಅಂದ್ರೆ ಇಂಡಿಯನ್ ಆರ್ಮಿ ಲವರ್ಸ್ ಆಗಿದ್ರೆ, ಇಷ್ಟ ಇದ್ರೆ ಫಸ್ಟ್ ಈ ವ್ಲಾಗ್ನ ನೋಡಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಇಷ್ಟ ಆದ್ರೆ ಲೈಕ್ ಮತ್ತೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಸೊ ಇನ್ನು ಇದನ್ನೆಲ್ಲ ತಗೊಂಡು ಇವಾಗ ನಾವು ಹೋಗ್ಬೇಕಾಗಿದ್ದು ಎಲ್ಲಿಗಂತ ಅಂದ್ರಿ, ಕೌಂಟ್ ಮಾಡಿಸ್ಬೇಕಲ್ರಿ, ಎಷ್ಟು ತಗೊಂಡ್ವಿ ಏನು ಬಿಲ್ ಹಾಕಿಸ್ಬೇಕಲ್ಲ. ಸೊ ಹಂಗಾಗಿ ಸೊ ಬಿಲ್ಲಿಂಗ್ ಸೆಕ್ಷನ್ ತುಂಬಾ ರಶ್ ಇತ್ತು ಇವತ್ತು. ಸೋಮವಾರ ಅಲ್ಲ, ಮಂಗಳವಾರ ಇತ್ತು. ಮಂಗಳವಾರ ಇದ್ರು ರಶ್ ಇತ್ತು. ಅಂದ್ರೆ ವೀಕ್ ಡೇಸ್ ಅಲ್ಲಿ ಜಾಸ್ತಿ ಜನ ಬಂದ್ಬಿಡ್ತಾರೆ. ಇನ್ನೊಂದು ಹೇಳ್ಬೇಕಂದ್ರೆ ಸಂಡೇ ಇದ್ದು ಟಿಲ್ ಒನ್ ಅಷ್ಟೇ, ಒನ್ ಓ ಕ್ಲಾಕ್ ತನಕ ಅಷ್ಟೇ ಇರುತ್ತೆ, ಒಂದ್ ಗಂಟೆಯಿಂದ ಕ್ಲೋಸ್ ಆಗ್ಬಿಡುತ್ತೆ. ಸೊ ಹಂಗಾಗಿ ವೀಕ್ ಡೇಸ್ ಅಲ್ಲಿ ಜಾಸ್ತಿ ರಶ್ ಇರ್ತದ. ಸೊ ಇವಾಗ ನಾವು ಬಿಲ್ ಹಾಕ್ಸಕ್ ಬಂದೀವ್ರಿ. ಎಟ್ the end ನೋಡ್ರಿ ನಮ್ ಶಾಪಿಂಗ್ ಎಷ್ಟಾಗ್ಯದಂತ, ಎಷ್ಟು ಚೀಲ ತುಂಬ್ಯಾವ ನೋಡ್ರಿ. ಒಂದ್ ಎರಡ್ ಮೂರ್ ನಾಲ್ಕು ನಾಲ್ಕು ಚೀಲ ತುಂಬ್ಯಾರ. ಲಾಸ್ಟಿಗೆಲ್ಲ ಲಗೇಜ್ ಬ್ಯಾಗ್ ಅದ. I hope ನಿಮ್ಗೆ ಈ ವ್ಲಾಗ್ ಇಷ್ಟ ಆಗ್ಯದ ಅನ್ಕೊಂತೀನಿ ರೀ. ಇಷ್ಟ ಆದ್ರ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಆರ್ಮಿ ಲವರ್ಸ್ ಏನಾದ್ರೂ ಇದ್ರಿ ಅಂತಂದ್ರ, ಇಂಡಿಯನ್ ಆರ್ಮಿ ಇಷ್ಟಪಡೋರಿದ್ರಿ ಅಂತಂದ್ರ ಫಸ್ಟ್ ಕಾಮೆಂಟ್ ಮಾಡ್ರಿ, ನೆಕ್ಸ್ಟ್ ಸಬ್ಸ್ಕ್ರೈಬ್ ಮಾಡ್ರಿ. Thank you guys, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ. ಬಾಯ್. ಅಲ್ಲಿ ತನಕ ಈ ವ್ಲಾಗ್ನ ವಾಚ್ ಮಾಡ್ರಿ, ಎಂಜಾಯ್ ಮಾಡ್ರಿ.